ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಡೇ 4 ನಮ್ಮ ಒಂದು ನಾಸಿಕಲ್ಲಿದ್ದೀವಿ, ಅಂದರೆ ತ್ರಿಯಂಬಕೇಶ್ವರ ಟೆಂಪಲ್ ಹತ್ರ. ನಿನ್ನೆ ಟೆಂಪಲೆಲ್ಲ ಮುಗಿಸ್ಕೊಂಡು ಬಂದು, ಬಟ್ ಈ ಕಡೆ ನಾಸಿಕ್ ಕಡೆ ಎಲ್ಲ ಫುಲ್ಲು ಹೆವಿ ಮಳೆ, ಅಂದರೆ ತುಂಬ ಜೋರು ಇಲ್ಲ, ಡ್ರಿಸ್ಲಿ ರೈನು. ಇಲ್ಲಿ ಯಾವುದೋ ರಾಜಸ್ಥಾನ್ ರಾಜವಾಡಿ ಹೋಟೆಲ್ ಆ್ಯಂಡ್ ರೆಸ್ಟೋರೆಂಟಲ್ಲಿ ರೂಮ್ ಮಾಡಿದ್ದು. ಬಾಯ್ಸ್ ಎಲ್ಲ ಬರ್ತಾವ್ರೆ. ವೈಪರ್ ಹಾಕಂಗೆ
ಕಾರೆಲ್ಲ ಮತ್ತೆ ವೈಪರ್ ಕ್ಲೋಸ್ ಮಾಡಿ.
ಕಾರ್ ವಾಶ್ ಮಾಡಿಸ್ತಲ್ಲ, ನಿನ್ನೆಲ್ಲ ಕಾರ್ ತೊಳೆದಿದ್ರು, ಅವರು ವಾಶ್ ಮಾಡಿಸೋರೆ ಹೇಳ್ದ.
ಎರಡಕ್ಕೂ ನಾನೇ ಮಾಡಿಸ್ದೆ.
ಸೊ ಫುಲ್ಲು ವಾಶ್ ಸರಿಗೂ ಮಾಡಿಲ್ಲ ಅವನು, ಕಾರ್ ವಾಶ್ ಮಾಡ್ಕೊಂಡಿದ್ದಾರೆ ಫುಲ್ಲು. ತಿರ್ಗಾ ಮತ್ತೊಮ್ಮೆ ಇವತ್ತು ಹೋಗಿ ಹಿಂಗೆ ಎಲ್ಲಿ ಇವತ್ತು ಎಕ್ಸ್ಪ್ಲೋರು
ಜಾಲಿ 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 ಇಲ್ಲೇ ಫುಲ್ಲು ಇದು
ಫುಲ್ಲು ಇವತ್ತಿಂದ ಫುಲ್ ಅಡ್ವೆಂಚರು, ಅಂದರೆ trekking, water falls, dangerous trekking, ಒಳ್ಳೊಳ್ಳೆ ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಸ್ಟಾರ್ಟ್ ಆಗ್ತಾಯಿದೆ ನಮ್ಮ ಇವತ್ತಿನ ಜರ್ನಿ. ಡೇ 4 ನಾಸಿಕಿಂದ ಎಕ್ಸ್ಪ್ಲೋರ್ ವಾಚ್ ಮಾಡ್ತಾಯಿರಿ. ಹಾಗೆ ಮುಂದಿನ ಇಲ್ಲಿ ಏನು ಅಂದರೆ ಬೆಟ್ಟದ ಹಿಂದೆಗಡೆ ಎಷ್ಟು ಫಾಲ್ಸ್ ಇದೆ ಗೊತ್ತ ನೋಡಿ ಅಲ್ಲಿ. ಓ ಮೈ ಗಾಡ್, ಕಾಣಿಸ್ತಾ ಇದೆ ನಮಗೆ ಒಂದು 15-20 ಫಾಲ್ಸ್ ಕಾಣಿಸ್ತಾ ಇದೆ. Just room back side view super ಆಗಿದೆ, ಬಟ್ ಫಾಗ್ ಅಷ್ಟೇ, ಫುಲ್ಲು ಫಾಗು ಕಾಣಿಸಲ್ಲ. ನಿಯರ್ ಹೋಗೋಣ. ಇವಾಗ ಅಲ್ಲಿ ಕಾಣಿಸ್ತಾ ಇರುವಂಥ ಒಂದು ಟಾಪು ಬೆಟ್ಟಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಎಲ್ಲ ಫುಲ್ ರೆಡಿ ಆಗಿದ್ದೀವಿ ಬಾಯ್ಸ್ ಎಲ್ಲ. ಫುಲ್ ಟ್ರಕ್ಕಿಂಗ್ ಹೆವಿ ಇದೆ ಅದು. ಆ ಬೆಟ್ಟದ ಮೇಲೆ ಏನು ನನ್ನ ಕೈ ಕಾಣಿಸ್ತಾ ಇದೆ ನೋಡಿ, ಅದು ಇನ್ನೂ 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 ಅಲ್ಲಿ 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 ಬ್ಲರ್ ಆಗೋಯ್ತು.
ಇದೇನ್ ಗೊತ್ತಾ, ಹಂಗೆ ಬಿಟ್ಬಿಡ್ಬೇಕಾಗಿತ್ತು, ಶೀಟ್ ಮೇಲೆ ಇಟ್ಬೇಕಾಗಿತ್ತು. ಒಣಗಿದ್ಮೇಲೆ ಒತ್ತಿದ್ರೆ ಎಗ್ರೋಗುತ್ತೆ. ಸುಮ್ಮನೆ ಇವಾಗ ಏನ್ ಗೊತ್ತಾ, ತೋರುತ್ತೆ ಎಲ್ಲ.
ಅಲ್ಲಿ ಅಲ್ಲಿ
ಅವ್ರ ಸ್ಟಿಕ್ ಇಲ್ಲೇ ಇದೆ.
ಐತೆ ಎಲ್ಲಿ ಅಲ್ಲ ನೋಡಿ, ಬೇರೆ ಸ್ಟೇಟ್ ಅಂದರೆ ಬಾಟ್ಲುಗಳು ಹೆಂಗೆ ಬಿಸಾಕ್ತಾರೆ.
ಯಾರು ಬಿಸಾಕಿದ್ರು? ಬಂದವ್ರು ಬಿಸಾಕಿರೋದು ನೋಡ್.
ಇವಾಗ ತೋರ್ಸು, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನಿಮಿಷ.
ನಮ್ ಕಾರ್ ಒಳಗಡೆ ಬಿಸಾಕಿರೋ ಇಲ್ಲ ಐತೆ ಅಲ್ಲಿ ಬಿಸಾಕ್.
ಹಾಂ, ಇವಾಗ ಇದ್ಯಾರು ಬಿಸಾಕಿದ್ವು?
ಯಾವ್ದು?
ಹಾಂ, ಓ ಡವ್ವು ಲೇ.
ಇದಿಲ್ಲ, ಗಾಳಿಗೆ ಬಿದ್ದೈತೆ. ಅಯ್ಯೋ, ಅದಕ್ಕೆ ನೋಡು, ಬೇಕು ನಮ್ಗೆ. ಇವಾಗ ಬಾತ್ರೂಮ್ ಹೋದ್ರೆ ತಿಕ್ಕ ಎಲ್ಲ ತೊಳ್ಕೊಳ್ಳಿ, ಇದೇ ಕಟ್ ಮಾಡ್ಕೊಂಡು ತೊಳ್ಕೊಳ್ಳೋದು.
ನಮ್ಮ ಕರ್ನಾಟಕ ಆದರೂ ಅಷ್ಟೇ, ಬೇರೆ ರಾಜ್ಯ ಅಷ್ಟೇ, ನಮ್ಮ ರೆಸ್ಪಾನ್ಸಿಬಿಲಿಟಿ ಏನಿದೆ ಅದನ್ನ ಇಲ್ಲಿ ಇವರೆಲ್ಲ ಹಾಕಿದ್ರೆ ಅಂದ್ಬಿಟ್ಟು ಹಾಕ್ಬಾರ್ದು.
ಹೌದು, correct. I like your mindset. ಹೌದು, ಎಕ್ಸಾಕ್ಟ್ಲಿ ರೈಟ್.
ಹಾಂ, ಮತ್ತೆ ಅದೇ ಫಸ್ಟ್ ಬಿಸಾಕ್ತಾಗ ನಾ ಗಾಳಿ ನಾನೇ ನೋಡಿದ್ದೀನಿ, ಬಿದ್ದಿಲ್ಲ.
ಹಾ, ಎತ್ತಿ ಎತ್ತಿ ಹೊರಗಡೆ ಹಾಕ್ತಾರೆ ನೋಡು. ಬಿಸಾಕಿಲ್ಲ, ಗಾಳಿಗೆ ಬಿದ್ದಿದ್ದು ಈ ಕಡೆ ಇವಾಗ.
ನೀನು ವಿಡಿಯೋಗೋಸ್ಕರ ಹಿಂಗೆ ಹೇಳ್ತಾ ಇದೀಯಾ, ಪ್ರೂಫ್ ತೋರ್ಸಿದ್ನಲ್ಲ ಬಿದ್ದಿರೋದ್ನ.
ಇರಿ, ಡ್ರೋನ್ ತಗೊಬೇಕು. ಏನ್ ವಿಡಿಯೋಗೋಸ್ಕರ ಎಲ್ಲಿ?
ಅದೇ ಸೇಮ್ ಬಾಟ್ಲಾಗಿಲ್ಲ ಅಂದಿದ್ರೆ ನಂದಲ್ಲ ಅನ್ಬಿಡ್ತಿದ್ದೆ.
ನಮ್ದೇ ಅದು ಬಾಟ್ಲು ಹೇಳ್ತಾ ಇಲ್ಲ ಇವಾಗ ಗೌರವಂತವಾಗಿ ಹೇಳ್ತಾ ಇದೀನಿ.
ಹಾಂ,
ನಾನು ಆ ಥರ ಎಲ್ಲ ಮಾಡೋ ಮನುಷ್ಯ ಅಲ್ಲ. I am responsible traveller.
ಹ್ಞೂ, ಕೇಳಿದ್ರೆ ಇಲ್ಲಿ ಕರ್ನಾಟಕ ಅಲ್ವಲ್ಲ ಬಿಡು ಅಂತ. ಎಲ್ಲ ರಾಜ್ಯನೂ ಒಂದೇ ಕಣೋ, ನಮ್ಮ ಇಂಡಿಯಾ ಅಷ್ಟೇ. ಮೇರಾ ಭಾರತ್ ಮಹಾನ್.
ಬೈ, ಅವ್ರ ಛತ್ರಿ ತಗೊಳ್ಳಿ ಬೈ. ಗಿರಿ ಬೈ, ಗಿರಿ ಬೈ,
ಈಗ ಕ್ಲಿಯರ್ ಇದೆ, ಆರಿಸ್ಬಿಡಿ.
ಹಾಂ,
ಆಮೇಲೆ ಆರ್ಸ್ಕೊಂಡ್ಬಿಡಿ ಬಂದ್ಮೇಲೆ.
ಅವ್ರ ಛತ್ರಿ ತಗೊಳ್ಳಿ.
ಏಯ್, ಮೋಸ ಮೋಸ ಮೋಸ, ಇಲ್ಲಿ ನೋಡಿ ಇಲ್ಲಿ.
ಲೇ, ನಿನ್ಗೆ ಅಲ್ಲೇ ಇಡಲೇ. ನಿನ್ ವಿಡಿಯೋ ವಾಚ್ ಮಾಡ್ತಾ ಇರ್ತಾರೆ ಮನೇಲಿ, ಏನೋ ಅನ್ನಲ್ವಾ ನಿಂಗೆ?
ಏನ್ ಮಾಡ್ತೀನಿ ನೀನು?
ಹಾ.
ಅಲ್ಲ, ಏನ್ ಮಾಡ್ತಿದ್ದೀನಿ ಇವಾಗ? ಇದೆಲ್ಲ ಏನಿದು?
ಹ್ಞೂ.
ಈ ತರ ಎಲ್ಲ ಹ್ಯಾಬಿಟ್ಸ್ ಬಾಯ್ಲಿ ನಿನ್ಗೆ ಇದೇನೆ ಹೇಳ್ಕೊಟ್ಟಿರೋದು.
ಏನಂತ ಇದಕ್ಕೆ?
ವೆರಿ ಈ ಚಿಕ್ಕ ಮಕ್ಳನ್ನೆಲ್ಲ ಹಾಕೊಂಡ್ರೆ ಹಿಂಗೆ ಆಗೋದು ನೋಡು. ಎಲ್ಲೆಲ್ಲಿ ನೋಡು ಹುಡುಗ.
ಚಿಕ್ಕ ಮಕ್ಳು ಹಿಂಗೆಲ್ಲ ಮಾಡ್ತಾರಾ?
ನೋಡು.
ಲೋ, ದೊಡ್ಡವ್ರೆ ಕೂಡ ಹಂಗೆಲ್ಲ ಮಾಡೋದು ಅದು.
ದೊಡ್ಡೋರು ಬೇರೆ ಮಾಡ್ತಾರೆ.
ಹಾಂ.
ಇವ್ನು
ಏನು ಎರಡು ನಾಯಿಗಳು ಜಗಳ ಆಡಕ್ಕೆ ಸ್ಟಾರ್ಟ್ ಆಗ್ತವೆ ಬಾರ್ಡರ್ ಚೆಕ್ ಪೋಸ್ಟು ನೋಡಿ. ಮಹಾರಾಷ್ಟ್ರದಲ್ಲಿ ಎಷ್ಟೋ ಟ್ರೆಕ್ಕಿಂಗ್ ಪ್ಲೇಸ್ ಆಗಲಿ, ಯಾವುದೇ ನೇಚರ್ ಇರೋ ಜಾಗಗಳಲ್ಲಾಗಲಿ, ತುಂಬ ನೇಚರ್ನ ಮೇಂಟೈನೇ ಮಾಡಿಲ್ಲ, ತುಂಬ ಗಲೀಜು. ಸೊ ನಮ್ಮ ಕರ್ನಾಟಕದಲ್ಲಾಗಲಿಲ್ಲ ನೋಡಿದ್ದೀವಿ, ಈ ಥರ ಟ್ರೆಕ್ಕಿಂಗ್ ಜಾಗ ಇದೆ, ಯಾವುದೋ ಟೆಂಪಲ್ ಇದೆ ಅಂದರೆ ಮೇಲಕ್ಕೆ ಯಾವುದೇ ಥರ ಪ್ಲಾಸ್ಟಿಕ್ಗಳನ್ನೆಲ್ಲ ಅವಾಯ್ಡ್ ಮಾಡಿಸ್ತಾರೆ, ಅಟ್ಲೀಸ್ಟ್ ಚೆಕ್ ಮಾಡ್ತಾರೆ. ನಾನು ಇಲ್ಲಿ ಬರೀ ಇದೊಂದು ಬೆಟ್ಟದ ಟ್ರೆಕ್ಕಿಂಗ್ ಜಾಗ ಹೇಳ್ತಾ ಇಲ್ಲ, ನೋಡಿದ್ದೀನಲ್ಲ. ಇದು ನಾನು ಫೋರ್ತ್ ಟೈಮು ಮಹಾರಾಷ್ಟ್ರ ಎಕ್ಸ್ಪ್ಲೋರ್ ಮಾಡ್ತಾ ಇರೋದು. ಅಂದರೆ ಫುಲ್ ಮಹಾರಾಷ್ಟ್ರ ಎಕ್ಸ್ಪ್ಲೋರು ಮಾಡೋಕ್ಕೆ ಬಂದಾಗೆಲ್ಲ ಒಂದು 15 ಡೇಸು ತೊಗೊಂಡೇ ಬರ್ತೀವಿ ನಾವು ಯಾವಾಗಲೂ. ಹೆಜ್ಜೆ ಹೆಜ್ಜೆಗೂ ಅಂಗಡಿಗಳು, ಪ್ಲಾಸ್ಟಿಕ್ಗಳು, ಚಿಪ್ಸು ಇರುತ್ತೆ. ಏನು ಮಾಡ್ತಾರೆ? ಚೆನ್ನಾಗಿ ತಿಂತಾರೆ, ಬಿಸಾಕ್ತಾರೆ. ಸ್ವಲ್ಪ ಟಾಪಿಗೆ ಬಂದಿದ್ದೀವಿ. ಏನಿಲ್ಲ, ಈ ಟ್ರೆಕ್ ಮಾಡ್ಬೇಕಾದ್ರೆ ನಮಗೆ ಈ ಥರ ನೇಚರ್ ಫಾಲ್ಸು, ಸೊ ಅವಾಗವಾಗ ಈ ಥರ ಒಂದು ಒಳ್ಳೊಳ್ಳೆ ವ್ಯೂಗಳು ನೋಡ್ತಾ ಇದ್ದಾಗ ಏನಾಗುತ್ತೆ ನಮಗೆ, ನಮ್ಮ ಒಂದು ಸ್ಟ್ರೈನು ಮತ್ತು ಸ್ಟ್ರೆಸ್ಸು ಎಲ್ಲ ರಿಲೀಫ್ ಸಿಕ್ತಂಗೆ ಆಗುತ್ತೆ. ಸೂಪರ್. ನೋಡಿ, ಚಾಮುಂಡೇಶ್ವರಿ ದರ್ಶನ ಮಾಡ್ಕೊಂಡು ಮುಂದೆ ಬಾರ. ಅವಾಗವಾಗ ಬಿಟ್ಟು ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ನೋಡಿ, ಎಲೆಗಳು ಇರೋ ಜಾಗದಲ್ಲಿ ಬರೀ ಕಸಗಳೇ ಇದೆ. ಆಗ್ತಿಲ್ಲ ನೋಡಕ್ಕೆ ನನಗೆ. ಈ ಕಣ್ಗಳಿಂದ ಈ ಥರ ಕೆಟ್ಟ ದೃಶ್ಯನ ನೋಡೋಕೆ ಆಗ್ತಾ ಇಲ್ಲ. ಏನು ಗುರು. ಸೊ ಒಂದು ಸ್ವಲ್ಪ ಟಾಪಿಗೆ ಬಂದಿದ್ವಿ. ಮೇಲ್ಗಡೆ ಬಂದರೆ ನೋಡಿ ಫಾಲ್ಸು, ವಾಟರ್ ಫಾಲ್ಸು. ಸೊ ಇನ್ನೂ ಟಾಪ್ಗೆ ಹೋಗ್ಬೇಕು ನಾವು. ನೋಡಿ, ಸುತ್ತು water falls, super. Brahmagiri trek but super. ಇಲ್ಲಿ ನೇಚರ್ ಹಾಳು ಮಾಡಿರೋದು ನೋಡಿದ್ರೆ ಲೋಪರು. Oh my God, beautiful nature ಚೆನ್ನಾಗಿರುತ್ತೆ. ನೇಚರ್ ಜೊತೆ ನೋಡಿ ಕಸಗಳು ಕಾಣಿಸ್ತಾ ಇದೆಯಲ್ಲ.
ಎಂಥ ವ್ಯೂ ಇದೆ ನೋಡಿ. ತ್ರಿಯಂಬಕೇಶ್ವರ ಟೆಂಪಲ್ ಕಾಣಿಸ್ತಾ ಇದೆ ಇಲ್ಲಿ. ಸೊ ಅದೇನು ಆ ಟೆಂಪಲ್ ಇದೆಯಲ್ಲ.
ನೋಡಿ, ಹೆಂಗ್ ಹೋಗ್ಬೇಕು ಅಲ್ಲಿ ಮೇಲೆ.
ಒಂದು ನಿಮಿಷ.
ಬೈ, ಅಲ್ಲಿ ತೋರಿಸಿ ಬೈ, ನೀವೇನು.
ಅದೆಲ್ಲ ತೋರಿಸಿದಾಯ್ತು.
ಅಲ್ಲಿ ಮೆಟ್ಲು ನೋಡಿ ಅಲ್ಲಿ.
ಹಾಂ, ನೋಡಿ ನೋಡಿ, ಇಲ್ಲಿ ಇಲ್ಲಿ ತ್ರಿಯಂಬಕೇಶ್ವರ ಟೆಂಪಲ್ ಅದೇನೆ. ನಾವು ಇನ್ನೂ ಅಲ್ಲಿ ಹೋಗ್ಬೇಕು ಮೇಲ್ಗಡೆ. ನೋಡಿ ಇನ್ನು.
ಅದಲ್ಲ, ಆ ಮೆಟ್ಲು ನೋಡಿ.
ಅದೇ ಅದೇ ತೋರಿಸ್ತಾ ಇರೋದು ನೋಡಿ. ನೋಡಿ, ಅಲ್ಲಿ ಒಡೆ ಹೋಗ್ಬೇಕು, ತಿರ್ಗಾ ಅಲ್ಲಿ ರೈಟ್ ಹೋಗ್ಬೇಕು. ಅವಾಗವಾಗ ಬಿಟ್ಟು ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ನೋಡಿ, ಎಲೆಗಳು ಇರೋ ಜಾಗದಲ್ಲಿ ಬರೀ ಕಸಗಳೇ ಇದೆ. ಆಗ್ತಿಲ್ಲ ನೋಡಕ್ ನನಗೆ. ಈ ಕಣ್ಗಳಿಂದ ಈ ಥರ ಕೆಟ್ಟ ದೃಶ್ಯನ ನೋಡಕ್ ಆಗ್ತಾ ಇಲ್ಲ. ಏನು ಗುರು. ಥು. ಸೊ ಒಂದು ಸ್ವಲ್ಪ ಟಾಪಿಗೆ ಬಂದಿದ್ವಿ. ಮೇಲ್ಗಡೆ ಬಂದರೆ ನೋಡಿ ಫಾಲ್ಸ್, ವಾಟರ್ ಫಾಲ್ಸು. ಸೊ ಇನ್ನೂ ಟಾಪ್ ಹೋಗ್ಬೇಕು ನಾವು. ನೋಡಿ, ಸುತ್ತು water falls, super. Brahmagiri trek but super. ಇಲ್ಲಿ ನೇಚರ್ ಹಾಳು ಮಾಡಿರೋದು ನೋಡಿದ್ರೆ ಲೋಪರು. Oh my God, beautiful nature ಚೆನ್ನಾಗಿರುತ್ತೆ. ನೇಚರ್ ಜೊತೆ ನೋಡಿ ಕಸಗಳು ಕಾಣಿಸ್ತಾ ಇದೆಯಲ್ಲ. ಎಂಥ ವ್ಯೂ ಇದೆ ನೋಡಿ. ತ್ರಿಯಂಬಕೇಶ್ವರ ಟೆಂಪಲ್ ಕಾಣಿಸ್ತಾ ಇದೆ ಇಲ್ಲಿ. ಸೊ ಅದೇನು ಆ ಟೆಂಪಲ್ ಇದೆಯಲ್ಲ.
ನೋಡಿ, ಹೆಂಗ್ ಹೋಗ್ಬೇಕು ಅಲ್ಲಿ ಮೇಲೆ.
ಒಂದು ನಿಮಿಷ.
ಬೈ, ಅಲ್ಲಿ ತೋರಿಸಿ ಬೈ, ನೀವೇನು.
ಅದೆಲ್ಲ ತೋರಿಸಿದಾಯ್ತು.
ಅಲ್ಲಿ ಮೆಟ್ಲು ನೋಡಿ ಅಲ್ಲಿ.
ಹಾಂ, ನೋಡಿ ನೋಡಿ, ಇಲ್ಲಿ ಇಲ್ಲಿ ತ್ರಿಯಂಬಕೇಶ್ವರ ಟೆಂಪಲ್ ಅದೇನೆ. ನಾವು ಇನ್ನೂ ಅಲ್ಲಿ ಹೋಗ್ಬೇಕು ಮೇಲ್ಗಡೆ. ನೋಡಿ ಇನ್ನು.
ಅದಲ್ಲ, ಆ ಮೆಟ್ಲು ನೋಡಿ.
ಅದೇ ಅದೇ ತೋರಿಸ್ತಾ ಇರೋದು ನೋಡಿ. ನೋಡಿ, ಅಲ್ಲಿ ಒಡೆ ಹೋಗ್ಬೇಕು, ತಿರ್ಗಾ ಅಲ್ಲಿ ರೈಟ್ ಹೋಗ್ಬೇಕು.
ಆ ಮೆಟ್ಲು ಪಕ್ಕ.
ನೋಡಿ, ಪ್ಲಾಸ್ಟಿಕ್ ಹಾಕೋದ್ರಿಂದ ಏನಾಗುತ್ತೆ ಅಂತ ನೋಡಿ. ಕೋತಿ ಪಾಪ ಆ ಪ್ಲಾಸ್ಟಿಕ್ನೆಲ್ಲ ತಿನ್ಕೊಂಡು ಹಿಂಗೆ ಆಗೋದು. ಸೊ ಒಂದು ಬರೀ ನೇಚರ್ ಒಂದೇ ಹಾಳಾಗಲ್ಲ, ಪ್ರಕೃತಿನೂ ಹಾಳಾಗುತ್ತೆ. ಅದ್ರ ಜೊತೆ ಅನಿಮಲ್ಸು ಈ ಥರ ಪಾಪ ಅವ್ರು ಊಟ ಹಾಕ್ತಾರೆ ಅಂದ್ಬಿಟ್ಟು ಇಲ್ಲೇ ಇರ್ತದೆ ಬರೀ ಪ್ಲಾಸ್ಟಿಕ್ಕು. ಎಂಥ ವ್ಯೂ ಗೊತ್ತಾ? ಹತ್ತುತ್ತಾ ಇದ್ರೆ ಎಲ್ಲೋ ಮೇಲ್ಗಡೆ ಸ್ವರ್ಗಕ್ಕೆ ಹೋಗ್ದಂಗಿದೆ. ಒಂದು ಕಲ್ಲೇನಾದ್ರೂ ಮೇಲಿಂದ ಬಿದ್ದರೆ ಡೈರೆಕ್ಟ್ ಸ್ವರ್ಗ, ಬೈಪಾಸ್ ಸ್ವರ್ಗ. ಅದಕ್ಕೆ ಹಿಂಗಿದೆ ನೋಡಿ trek. One of the beautiful Brahmagiri. ಯಾರಾದರೂ ನಾಸಿಕ್ಕು ತ್ರಿಯಂಬಕೇಶ್ವರ ಕಡೆ ಏನಾದರೂ ಬಂದರೆ ಟೆಂಪಲ್ಗೆ, ಸೊ ಮಾನ್ಸೂನ್ ಅಂತೂ ಇದು ಸಮ್ಮರ್ ಹತ್ರ ಅಂತೂ ಬರೋಕೆ ಹೋಗ್ಬಿಡಿ, ನರ್ಕ ನೋಡ್ಬಿಡ್ತೀರಾ. ಇನ್ನೂ ಟಾಪ್ ಹೋಗಬೇಕು. ಬಂದರೆ ಮಾನ್ಸೂನ್ ಟೈಮು, ಇಲ್ಲಾಂದರೆ ಒಳ್ಳೆ ವಿಂಟರ್ ಟೈಮಲ್ಲಿ ಬನ್ನಿ, ಸೂಪರಾಗಿರುತ್ತೆ. ಏನು ಫಾಲ್ಸ್ ಇದೆ ನೋಡಿ.
ನೋಡಿ, ಈ ಥರ ನಮ್ಮ ಚಾನಲ್ ಮುಖಾಂತರ ನಿಮಗೆಲ್ಲ ತೋರಿಸ್ತೀವಿ. ನೀವು ನೆಕ್ಸ್ಟ್ ಬರೋದಕ್ಕೆ ಯೂಸ್ ಆಗುತ್ತೆ. ಇಲ್ಲೊಂದು ಟೆಂಪಲ್ ಇದೆ. ಸೊ ಒಂದು ಇನ್ಫಾರ್ಮೇಟಿವ್ ಆಗಿರುತ್ತೆ, ಪ್ಲಸ್ಸು ಒಂದು ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡಿ ನಮ್ಮ ಚಾನಲ್ ಮುಖಾಂತರ ನಿಮಗೆ ತೋರಿಸ್ತೀವಿ. ನೋಡಿ, ಹಿಂಗೆ ಹೋಗ್ಬೇಕು. ಅಲ್ಲಿ ಮೇಲಿಂದ ಕಾಣಿಸ್ತಾ ಇತ್ತು ಇದು ಒಂದು ಆಂಜನೇಯದು ಆರೆಂಜಲ್ಲಿರೋದು ಬ್ಯೂಟಿ. ಓ, ನೀರೆಲ್ಲ ಬೀಳ್ತಾ ಇದೆ. ಜೈ ಶ್ರೀರಾಮ್. ಹೆಂಗಿದೆ ನೋಡಿ. ನಾವು ಅಲ್ಲಿದ್ದಿದ್ದು ಪಾರ್ಕಿಂಗ್ ಆ ಕೆರೆಯಿಂದ ಹಿಂದೆಗಡೆ ನೋಡಿ. ಕೆರೆಯಿಂದ ಹಿಂದೆ ಇದ್ದಿದ್ದು ಅಲ್ಲಿದ್ದಿದ್ದು. ಏನು ಗುರು ಇದು, ಇಲ್ಲಿ ಯಾವುದೋ ದ್ವಾರ ಇದ್ದಂಗಿದೆ. ಸೈಕೋ. ಇನ್ನೂ ಐಟಿದೆ ನೋಡಿ. ಮಹಾರಾಷ್ಟ್ರ ಟೂರಿಸಮ್ ಅವರು ಎಂಥ ಟಫೆಸ್ಟ್ ಜಾಗಕ್ಕೂ ಟ್ರೆಕ್ ಮಾಡೋರ್ಗಾಗಲಿ, ನೇಚರ್ ಎಕ್ಸ್ಪ್ಲೋರ್ ಮಾಡೋರಿಗೆ ಈ ಒಂದು ಪಿಲ್ಲರ್ಸು, ಸ್ಟೆಪ್ಸು ಮತ್ತು ಬಾರ್ಸು, ಲೈನಿಂಗ್ಸ್ಗಳೆಲ್ಲ ಅವಾಗೇ ತುಂಬ ಇದೆಲ್ಲ ಫೆಸಿಲಿಟಿ ಮಾಡಿದ್ದಾರೆ. ಬಟ್ ಇದೆಲ್ಲ ಸ್ಟೆಪ್ಸ್ನೆಲ್ಲ ಯಾವಾಗ ಕೊರೆದ್ರು ಅಂತ ಗೊತ್ತಲ್ಲ. ಯಾಕಂದರೆ ಇದು ನೋಡಿದ್ದೀರಾ, ಜಸ್ಟು ನಿಮ್ಗೆ ವಿಡಿಯೋ ಕಾಣಿಸ್ತಾ ಇದು ಹಿಂಗಿದೆ, ಹಿಂಗೆ ಆಲ್ಮೋಸ್ಟ್ 80 ಡಿಗ್ರಿ ಕ್ಲೈಂಬ್ ಇದೆ. ಏನಿದೆ ಅಲ್ಲ, ಬಟ್ ಇದಕ್ಕೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಹಿಂಗೆ ಮಾಡಿದ್ದಾರೆ ನೋಡಿ ಅವರು. ಇಲ್ಲಿಗೆಲ್ಲ ತಂದು ಸಾಮಾನು ಸಾಗಿಸಿ ಮೆಟ್ಲುಗಳು ಮಾಡಿ ಈ ಥರ ರೈನಿಂಗ್ಸ್ನೆಲ್ಲ ಹಾಕಿ, ತಮಾಷೆ ಅಲ್ಲ. ಬೆಟ್ಟದ ಮೇಲೆ ಬಂದು, ಬ್ರಹ್ಮಗಿರಿ ಬೆಟ್ಟದ ಮೇಲೆ. ಸೊ ಇದು ಆಲ್ಮೋಸ್ಟು ಇಲ್ಲಿಗೆ ಒಂಚೂರು ಎಂಡು. ಇಲ್ಲಿ ಟೆಂಪಲ್ ಇದೆ ಇಲ್ಲೇ ನಿಯರು. ಈ ಒಂದು ಅಲ್ಲೇ ಸೋಲಾರ್ ಕಾಣಿಸ್ತಿದ್ದೀರಾ. ಟಾಪಿಗೆ ಬಂದರೆ ಏನು ಗುರು, ಏನು ಹೇಳೋಕ್ಕಾಗಲ್ಲ, ಜಸ್ಟ್ ಫೀಲ್ it. ನೋಡಿ ಅಲ್ಲಿ ಏನು ವಾಟರ್ ಫಾಲ್ಸ್, ಅಯ್ಯೋ ಅಯ್ಯೋ, ಅಯ್ಯೋ, ಗಾಳಿ ನೋಡಿ ಏನು ಬೀಸ್ತಾ ಇದೆ. ಸೊ ಇಲ್ಲಿ ಒಂದೆರಡು ಅಂಗಡಿಗಳು ಹಾಕ್ಕೊಂಡಿದ್ದಾರೆ. ಬಟ್ ಏನು ಅಂದರೆ ಈ ಅಂಗಡಿಗಳಿಂದನೇ ಗಲೀಜು. ಬಟ್ ಆದರೆ ಟ್ರೆಕ್ ಮಾಡೋರಿಗೆ ಫುಡ್ ಬೇಕು, ನೀರು ಇಲ್ಲ ಸಣ್ಣ ಪುಟ್ಟ ಕೆಳಗಡೆ ಅಂತ ನಾವು ಬ್ಯಾಗಿಂದ ಇಟ್ಕೊಂಡು ಹೋಗ್ಬೋದು. ಸೊ ಇಲ್ಲಿ ವ್ಯಾಪಾರಸ್ಥರ ರೀತಿಲಿ ಪ್ರಕೃತಿನ ಹಾಳು ಮಾಡಾಕ್ಬಿಟ್ಟಿದ್ದಾರೆ ನೋಡಿ. ಎಷ್ಟು ಪ್ಲಾಸ್ಟಿಕ್ಗಳು ನೋಡಿ ಈ ಬೆಟ್ಟದ ಮೇಲೆ. ಇದನ್ನ ಯಾರು ತೊಗೊಂಡು ಹೋಗ್ತಾರೆ ಅನ್ಕೋಬೇಡಿ, ಏನಿದು ಬರೀ ನೀವು ಇಷ್ಟೊಂದು ಫೀಲ್ ಆಗ್ತಿದ್ದೀರ ಅಂತ. ದೇವ್ರ ನಂಗೆ ಹತ್ಬೇಕಾದ್ರೆ ಸಖತ್ ಬೇಜಾರಾಯ್ತು, ಹತ್ತಲೇಬಾರ್ದು ಅಂದ್ಕೊಂಡೆ. ಆದ್ರೂ ಸರಿ ನೋಡೋಣ ಮೇಲೆ ಹೋಗಿ, ಇಷ್ಟು ದೂರ ಬಂದು ಏನಕ್ಕೆ ವೇಸ್ಟ್ ಮಾಡಬೇಕು ಅಂದ್ಬಿಟ್ಟು ಬಂದೆ. ಬಟ್ಟು ಮೇಲ್ಗಡೆ ಗಾಳಿ ಇರೋ ವೆದರು ಸ್ವರ್ಗ ಗುರು. ಸೊ ಇನ್ನೂ ಟಾಪಿಗೆ ಬಂದು, ಇನ್ನೂ ಟಾಪ್ ವ್ಯೂಗೆ ಫಾಲ್ಸ್ ಮೇಲೆ ಇದೀವಿ ಈಗ. ಆಗಲೇ ಫಾಲ್ಸ್ ಎಲ್ಲ ನಮ್ಮ ಕೆಳಗಡೆ ಇತ್ತು, ಈಗ ಫಾಲ್ಸ್ ಮೇಲೆ ಇದೆ. ಬ್ಯೂಟಿಫುಲ್ ಬ್ಯೂಟಿಫುಲ್ Brahmagiri trek ಅಂತ ಇದು. ಸೊ ಗೋದಾವರಿ ಉಗಮ ಸ್ಥಾನ ಅಲ್ಲೇ ಈ ಬೆಟ್ಟದ ಹಿಂದೆನೇ ಇರೋದು. ಸೊ ಗೋದಾವರಿ ಏನು ನೀರಿದ್ದೀರಾ ಜಾಸ್ತಿ ಆಂಧ್ರಗೆ ಹೋಗುತ್ತೆ, ಮಹಾರಾಷ್ಟ್ರ ಮತ್ತು ಆಂಧ್ರಗೆ. ಸೊ ಎಲ್ಲ ಸೂಪರ್ ಪಿಕ್ ಬರುತ್ತೆ, ಒಳ್ಳೆ ಸ್ಟೇಜು, ನೆಕ್ಸ್ಟ್ ಲೆವೆಲ್.
ಓ, ಇಲ್ಲಿ ನೋಡಿ ಕರ್ನಾಟಕ ಫ್ಲಾಗು ಮಹಾರಾಷ್ಟ್ರದಲ್ಲಿ. ಸೂಪರ್. ಪುನೀತ್ ರಾಜ್ಕುಮಾರ್ ಅವರ ಒಂದು ಫ್ಲಾಗು, ಕರ್ನಾಟಕ ಫ್ಲಾಗಲ್ಲಿ ಪುನೀತ್ ರಾಜ್ಕುಮಾರ್. ಈ ವ್ಯೂಗೆ ಇಂಥ ಫೋಟೋ. ಹಂಗೆ ಇಟ್ಕೋ. ಯಪ್ಪ, ಫುಲ್ಲು ಮಳೆ, ಗಾಳಿ, ಜೋರ್ ಮಳೆ ಬರ್ತೈತೆ.
ಬೈ ಹಂಗೆ ವಿಡಿಯೋ ಮಾಡಿ ಬೈ.
ಒಂದೇ ಛತ್ರಿಲಿ ನೋಡಿ ಸಿಕ್ಕೆಯಲ್ಲಿ
ಬೈ ಹಿಂದೆ ತೋರಿಸಿ.
ಫುಲ್ಲು ಜೋರ್ ಮಳೆ,
ಅಬ್ಬಾ
ಹೆವಿ ಬ್ಲಾಸ್ಟ್ ಹೊಡಿತಾ ಇದೆ.
ಅಬ್ಬಾ, ಆಯ್ತಾ ಇಲ್ಲ ಅಣ್ಣ, ನಾವಂತೂ ಸಿಕ್ಕಾಕೊಂಡ್ಬಿಟ್ಟಿದೀವಿ ಬ್ರೋ.
ಕೆಳಗಡೆ ಇನ್ನೂ ಎಷ್ಟು ದೂರ ಹೋಗ್ಬೇಕು ಗೊತ್ತಾ? ಯಪ್ಪ, ಹೆವಿ ಬ್ಲಾಸ್ಟ್ ಮಳೆ, ಬ್ಲಾಸ್ಟ್. ಫಾಲ್ಸ್ ಎಲ್ಲ ಕುಚ್ಚೆ ಹೋಯ್ತು ಫಾಗುಗಳು.
ಬೈ ತೆಗಿರಿ ತೆಗಿರಿ ತೆಗಿರಿ.
ಭಾರಿ ಮಳೆ, ರೆಡ್ ಅಲರ್ಟ್ ಅಂತ ಹೇಳಿದ್ರು. ಇಲ್ಲಿ ನೋಡಿದ್ರೆ ಬ್ಲಾಸ್ಟ್ ಹೊಡಿತೈತೆ. ಇಲ್ಲಿ ನೋಡಿ,
ಗಾಳಿ ಜಾಸ್ತಿ, ವಿಂಡ್.
ಅಲ್ಲಿ ಫಾಲ್ಸೇ ಮುಚ್ಚೋಗ್ಬಿಟ್ಟಿದೆ. ಏಯ್! ಏಯ್! ಯಪ್ಪ, ಏನ್ ಬ್ಲಾಸ್ಟ್ ಗೊತ್ತಾ?
ಇನ್ನು ಮೇಲಕ್ಕೆ ಹೋಗ್ಬಾರ್ದು.
ಆ ನೋಡಿ,
भैया एक सेकंड पीछे आ जाओ।
ನಿಧಾನ. ಆನ್ the way ಒಂದು ಹರಿಹರ ಫೋರ್ಟ್ ಹೋಗೋಣ ಅಂತ ಹೋಗ್ತಾ ಇದ್ದೋ. ಎಂಥ ಬ್ಯೂಟಿಫುಲ್ ವ್ಯೂ ಗೊತ್ತಾ, ಸೂಪರ್. ಇಲ್ಲೇ ಮಾಡ್ಬೋದು, ಕ್ಯಾಂಪಿಂಗ್ ಮಾಡ್ಬೋದು. ಮಧ್ಯಾಹ್ನ ಊಟ ಮಾಡಿಲ್ಲ, ಅದರಿಂದ ಸ್ವಲ್ಪ ಹಿಂಗೆ ಸೈಡ್ಸು ಏನಾದರೂ ಜೋಳ ಗೀಳ ತಿನ್ಕೊಂಡು ಹಿಂಗೆ ಕಲ್ಯಾಣ. ಹಿಂಗಿದೆ ನೋಡಿ. ಹರಿಹರ ಫೋರ್ಟ್ ಹತ್ರ ಇದ್ವಿ ನೋಡಿ. ಇಲ್ಲೆಲ್ಲ ಇಷ್ಟು ಮಳೆ ಬಿದ್ರೂ, ಇಷ್ಟು ಹಸ್ರಾಗಿದ್ರು ನೀರಿಗೆ ನೋಡಿ ಎಷ್ಟು ಕಷ್ಟ ಪಾಪ. ಅಜ್ಜಿ ನೋಡಿ, ನೀರಿಗೆ ಅಲ್ಲಿ ಒಂದು ಹೊಂಡ ಥರ ಇದೆ, ಅಲ್ಲಿ ಹೊರಗೆ ಹರಿತಾರದು, ಅವರು ಇದು ಮಾಡ್ಕೊಂಬರ್ತಾರೆ ಪಾಪ. ಎಷ್ಟು ಅಲ್ಲ, ಅಷ್ಟು ನೀರಿದೆ ಫಾಲ್ಸ್ಗಳು, ಆದರೆ ಇವ್ರು ನೋಡಿ ನೀರಿಗೋಸ್ಕರ ಇಲ್ಲೇ ಇದು ಮಾಡಿದ್ದಾರೆ ನೋಡಿ. ಆ ಮಗು ಮುಂದೆಗಡೆ ಏನಲ್ಲ ಲೈಫು. ಬಟ್ ಒಂದ್ರೆ ಏನು ಗೊತ್ತಾ ಸ್ನೇಹಿತರೆ, ಮಹಾರಾಷ್ಟ್ರ ಟೂರಿಸ್ಟ್ ಸ್ಪಾಟ್ಗಳನ್ನ ಹಾಳು ಮಾಡಾಕ್ಬಿಟ್ಟಿದ್ದಾರೆ. ನಂಬರ್ 1 ಪೊಲ್ಯೂಟೆಡ್ ಆಗಿರೋದು ಅಂದರೆ ಈ ಟೂರಿಸ್ಟ್ ಸ್ಪಾಟ್. ಸ್ವರ್ಗ ಅಂತ ಜಾಗಗಳಿದೆ, ಆದರೆ ನಿಜವಾಗ್ಲೂ ಗೌರ್ಮೆಂಟ್ ಆಗಲಿ ಯಾರೇ ಆಗಲಿ ಕೇರೇ ಮಾಡಲ್ಲ. ಜಾಲಿಗೆ ಎಲ್ಲಂದಲ್ಲಿ ಇದುವರೆಗೆ ಇದು ಒಂದಲ್ಲ, ನಂಗೆ ದೇವರನ್ನ ಬೇಜಾರಾಗೋಯ್ತು, ಇಂಥ ಸ್ವರ್ಗ ಥರ ಜಾಗಗಳನ್ನ ನರ್ಕ ಮಾಡಿಕ್ಬಿಟ್ಟವ್ರು. ಫೈನಲಿ ಇವತ್ತು ಡೇ 4 ಎಕ್ಸ್ಪ್ಲೋರ್ ಮುಗೀತು. ಬಾಯ್ಸ್ ನೋಡಿ ಎಲ್ಲ ಹೆಂಗೆ ಕೂತವ್ರೆ,
ದೊಡ್ಡ ಸ್ಟವ್ ಐತೆ.
ಮೊಬೈಲಲ್ಲಿ ಮೊಬೈಲ್ ನೋಡ್ಕೊಂಡು ಹೆಂಗೆ ನೋಡಿ.
ಸ್ಟವ್ ಏನ್ ಬೇಡ ಬಿಡಿ ಬೈ, ಬರೀ ಅನ್ನ ಸಾಕು ಅಲ್ಲ.
ನಮ್ಮ ರೂಮ್ಗಳು ನೋಡಿ ಹೆಂಗಿದೆ. ಯಪ್ಪ, ತಿಪ್ಪೆ ಗುಂಡಿ.
ಎಲ್ಲ ಚಾರ್ಜಿಂಗ್ ಪೋರ್ಟ್ಗಳೇ ಜಾಸ್ತಿ.
ಯಪ್ಪ, ಇನ್ನೇನಾದ್ರೂ ಬೈಕಲ್ಲಿ ಬಂದ್ಬಿಟ್ಟಿದ್ರೆ ನೋಡಿ.
ಯಾವ ತರ ಎಲ್ಲ ಗ್ಯಾಜೆಟ್ಸ್.
ಸೊ ಸಖತ್ತಾಗಿತ್ತು ಇವತ್ತು Brahmagiri trek.
ಗಿರಿಮೆ ಬರ್ತಾರೆ.
ಒಳ್ಳೆ ಜಾಗ, ನನಗಂತೂ ಸಖತ್ ಇಷ್ಟ ಆಯಿತು. ಮತ್ತು ಒಂದು ಸ್ವಲ್ಪ ಹಂಗೆ ಹರಿಹರ ಫೋರ್ಟ್ಗೆ ಹೋಗಿದ್ದು, ಫುಲ್ ಫಾಗ್ ಆಗಿ ಕ್ಲೋಸ್ ಆಗಿತ್ತು.
ಏನ್ ತರಕ್ಕೆ ಈಗ? ಕುತ್ಕೋ ಆಯ್ತು, ಕುತ್ಕೊಳ್ಳ ಒಂದ್
ಸೊ ಅದಕ್ಕೆ ಹೊರಗಡೆ ಹೋಗೋಲ್ಲ, ನಾಳೆ ಎಕ್ಸ್ಪ್ಲೋರ್ ಮಾಡೋಣ ಅಂತ ಇದ್ದೀವಿ.
ಬನ್ನಿ ಬರೋಣ.
ಸೊ ಇವತ್ತಿನ ಒಂದು ಡೇ 4ನ ಒಂದು ಎಕ್ಸ್ಪ್ಲೋರ್ ಮುಗೀತು.
ಹಾ, ಎಲ್ಲಿಗೆ? ಕಾರ್ ಹತ್ರಕ್ಕ?
ನಾಳೆ ಲಾಗಲ್ಲಿ ಸಿಗೋಣ, ಬಾಯ್.
ಹಾ.